Friends, welcome to Kannada recipes. Kannada ರೆಸಿಪಿಗೆ ಸ್ವಾಗತ. ಇವಾಗ ನಾನು ಮೊಸರು ಬುತ್ತಿ ಮಾಡೋದು ತೋರಿಸ್ತೀನಿ. ಅದರಲ್ಲಿ ಎರಡು ಥರದ ತೋರಿಸ್ತೀನಿ. ಏನಂದರೆ, ಮೊದಲು ಬೇಕಾದ ಸಾಮಗ್ರಿ ನೋಡ್ಕೊಳ್ಳಿ. ಇದು ಅನ್ನ ಸ್ವಲ್ಪ ಮೆದುವಾಗಿರಬೇಕು, ಸಾಫ್ಟ್ ಆಗಿರಬೇಕು. ಅದಕ್ಕೆ ಜೊತೆ ಇದು ಈರುಳ್ಳಿ ಮತ್ತು ಕೊತ್ತಂಬರಿ ಮತ್ತು ಸಕ್ಕರೆ 1 ಟೀ ಸ್ಪೂನು, ಮತ್ತು ಉಪ್ಪು, ಮತ್ತು ಕರಿ ಮೆಣಸಿನ ಪುಡಿ ಪೌಡರು, ಮತ್ತು ಇದು ಬೆಳ್ಳುಳ್ಳಿ ಶುಂಠಿ ಪೇಸ್ಟು, ಇದು ಮೊಸರು, ಒಂದು ಟೇಬಲ್ ಸ್ಪೂನು ಹಾಲು. ಇದು ಒಂಥರ ತೋರಿಸ್ತೀನಿ. ಇನ್ನೊಂದು ಏನಂದರೆ ಇದು ರುಬ್ಕೊಳ್ಳೋದು. ಇದು ರುಬ್ಕೊಳ್ಳೋದು ಏನಂದರೆ, ಇದು ಅನ್ನನೇ, ಮೆದುವಾದ ಅನ್ನ, ಸಾಫ್ಟು. ಇದರಲ್ಲಿ 2 ಬೆಳ್ಳುಳ್ಳಿ ಮತ್ತು ಶುಂಠಿ ಕಟ್ ಮಾಡ್ಕೊಂಡಿದ್ದೀನಿ ಒಂಚೂರು. ಇದು ಸೌತೆಕಾಯಿ 1/4 ಕಪ್ಪು, ಈರುಳ್ಳಿ 1/4 ಕಪ್ಪು, ಉಪ್ಪು, 2 ಮೆಣಸಿನ್ಕಾಯಿ ಮತ್ತು ಕರಿಬೇವು ಕಾಳು ಮತ್ತು ಕೊತ್ತಂಬರಿ. ಇವಾಗ ಮಾಡೋ ರೀತಿ ವಿಧಾನ ತೋರಿಸ್ಕೊಡ್ತೀನಿ.
ಇವಾಗ ಈ ಅನ್ನ ಇದೆಯಲ್ಲ, ಇದು ಅನ್ನದಲ್ಲಿ ಇದು ಒಂದೊಂದಾಗಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಈರುಳ್ಳಿ, ಇದು ಪೇಸ್ಟ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಅರ್ಧ ಟೀ ಸ್ಪೂನ್ ಹಾಕಿ, ಕೊತ್ತಂಬರಿ, ಇದು ಸಕ್ಕರೆ, ಉಪ್ಪು 1 ಟೀ ಸ್ಪೂನು, ಮೆಣಸಿನ ಪುಡಿ. ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದರಲ್ಲೇ 1 ಟೇಬಲ್ ಸ್ಪೂನ್ ಹಾಲು ಮತ್ತು ಮೊಸರು 1 ಟೇಬಲ್ ಸ್ಪೂನು, ಒಂದು 1/4 ಬಟ್ಲು ಮೊಸರು ಹಾಕ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದ್ರ ಉಂಡೆ ಮಾಡ್ಕೊಳ್ಳೋಣ. ಇದು ನೀವು 2-3 ದಿವಸ ಇದು ತಕ್ಷಣ ತಿಂದ್ಬಿಡ್ಬೇಕು. ನೀವು 2-3 ದಿವಸ ಇಡಬೇಕು, ಎಲ್ಲಾದ್ರೂ ಆಚೆ ತೊಗೊಂಡು ಹೋಗ್ಬೇಕಂದ್ರೆ, ಊರಿಗೆ ಹೋದ್ರೆ ಇದಕ್ಕೇನು ಮಾಡ್ಬೇಕಂದ್ರೆ ಕೊತ್ತಂಬರಿ ಮತ್ತು ಈರುಳ್ಳಿ ಹಾಕ್ಬಾರ್ದು.
ಇದು ಮಿಕ್ಸ್ ಆಗಿದೆ ಚೆನ್ನಾಗಿ. ಇದು ತಕ್ಷಣ ತಿನ್ನಬೇಕು. ಏನಾದರೂ ನೀವು 3 ದಿವಸ ಇಟ್ಕೊಬೇಕು, ಎಲ್ಲಾದರೂ ಆಚೆ ಹೋಗ್ಬೇಕಂದ್ರೆ ಇದರಲ್ಲಿ ಧ್ಯಾನದಲ್ಲಿ ಇಟ್ಕೊಳ್ಳಿ. ಕೊತ್ತಂಬರಿ ಸೊಪ್ಪು ಮತ್ತು ಈರುಳ್ಳಿ ಹಾಕಬಾರ್ದು. ಇದು ಉಂಡೆ ಥರ ಮಾಡ್ಕೊಳ್ಳೋಣ. ಏನಂದರೆ ನಾವು ಒಂದು ಮಿಕ್ಸರ್ ಜಾರ್ ತೊಗೊಳ್ಳಿ. ಜಾರಲ್ಲಿ ಇದು ಬೆಳ್ಳುಳ್ಳಿ ಶುಂಠಿ ಇದೆಲ್ಲ ಒಂಚೂರು ಹಾಕ್ಕೊಳ್ಳಿ.
ಆಮೇಲೆ ಇದಕ್ಕೆ ಈರುಳ್ಳಿ ಅರ್ಧ ಅರ್ಧ ಅಂದರೆ ಚಿಕ್ಕದು ಹಿಡಿದ್ರೆ ಇದು, ಮೆಣಸಿನ್ಕಾಯಿ 2, ಕರಿಬೇವು ಕಾಳು ಮತ್ತು ಕೊತ್ತಂಬರಿ ಸೊಪ್ಪು ಒಂದು ಕಾಲು ಬಟ್ಲು, ಆಮೇಲೆ ಉಪ್ಪು. ಇದನ್ನು ರುಬ್ಕೊಬೇಕು. ರುಬ್ಕೊತೀನಿ.
ನೋಡ್ಬೋದು.
ಈ ಮಿಶ್ರಣ ರೆಡಿಯಾಗಿದೆ. ನಾವು ಹಾಕ್ಕೊಂಡಿದ್ದಲ್ಲ ಜಾರಿಗೆ. ಇವಾಗ ಈ ಮಿಶ್ರಣನ ನಾವು ಅನ್ನ ಇಟ್ಕೊಂಡಿದ್ದೀವಲ್ಲ, ಈ ಅನ್ನಕ್ಕೆ ಹಾಕಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಅನ್ನ ಜೊತೆ. ಮಿಶ್ರಣ ಎಲ್ಲ ಮಿಕ್ಸ್ ಆಗಿದೆ. ಇವಾಗ ಮೊಸರು ಒಂದು ಮುಕ್ಕಾಲು ಕಪ್ ಹಾಕ್ಕೊಳ್ಳೋಣ. ಅದಕ್ಕೆ ಸೌತೆಕಾಯಿ ಒಂದು ಕಾಲು ಕಪ್ಪು. ಇವಾಗ ಇದು ಮಿಕ್ಸ್ ಮಾಡಿ ನಮ್ಮ ಇನ್ನೊಂದು ಥರ ಮೊಸರು ಬುತ್ತಿ ರೆಡಿಯಾಗಿದೆ. ನಾವು ಎರಡು ಥರ ತೋರಿಸಿದ್ದೀನಿ. ಒಂದು ಅಜ್ಜಿ, ಇದೆಲ್ಲ ನಮ್ಮ ಅಜ್ಜಿ ಬಂದರೆ ಹಬ್ಬಕ್ಕೆಲ್ಲ ಮಾಡ್ತೀವಿ, ಜಾಸ್ತಿ ಜನ ಮಾಡಲ್ಲ. ಟ್ರೈ ಮಾಡಿ. ಇವಾಗ ಎಲ್ಲ ಮಿಕ್ಸ್ ಆಗಿದೆ. ಇವಾಗ ಇದಕ್ಕೆ ಪ್ಲೇಟ್ ಮಾಡ್ಕೊಳ್ಳೋಣ. ನಮ್ದು ಎರಡು ಥರದ ಮೊಸರು ಬುತ್ತಿ ರೆಡಿಯಾಗಿದೆ. ಇದು ನಾನು ಉಂಡೆ ಥರ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ರುಬ್ಕೊಂಡಿರೋದು ಮಸಾಲೆ ಹಾಕ್ಕೊಂಡಿದ್ದೀನಿ. ಇದು ಉಂಡೆಯನ್ನು ನೀವು 3-4 ದಿವಸ ಇಟ್ಕೋಬೇಕಂದ್ರೆ ಈ ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಹಾಕ್ಕೊಂಬಾರ್ದು. ಈ ಉಂಡೆಯನ್ನು ಚಟ್ನಿ ಪುಡಿ ಜೊತೆ ಇಲ್ಲಾಂದ್ರೆ ಉಪ್ಪಿನಕಾಯಿ ಜೊತೆ ತಿನ್ಬೋದು. ಎರಡೂ ತಕ್ಷಣ ಮಾಡಿದ ತಕ್ಷಣ ತಿನ್ಬಿಡ್ಬೇಕು. ಇದು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ಫ್ರೆಂಡ್ಸ್. ವೀಕ್ಷಿಸಿ Kannada recipes. Thanks friends.